ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ All Info Creator Adarsh YouTube channel. So ಇವತ್ತು ಕೂಡ ನಾನು ನಿಮಗೆ ಒಂದು ಗೌರ್ಮೆಂಟ್ ಜಾಬ್ ಅಪ್ಲಿಕೇಶನನ್ನು ತೊಗೊಂಬಂದಿದ್ದೀನಿ. ಯಾವುದು ಅಂದರೆ South East Central Railway Recruitment two thousand twenty five. So ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಏನೇನೆಲ್ಲ ಎಲಿಜಿಬಿಲಿಟಿ ಬೇಕು ಮತ್ತು ರಿಕ್ವೈರ್ಮೆಂಟ್ಸ್ ಏನೇನು ಇದೆ ಅನ್ನೋದನ್ನು ಎಲ್ಲ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಮೊದಲೇದಾಗಿ ನೋಡ್ಬೋದು, ಪೋಸ್ಟ್ಗಳು ನಿಮಗೆ ಸಾವಿರದ ಮೂರು ಪೋಸ್ಟ್ಗಳು ಖಾಲಿ ಇದ್ದಾವೆ. ಹಾಗೆ ಜಾಬ್ ಲೊಕೇಶನ್ ಬಂದು Raipur, ಛತ್ತೀಸ್ಗಢ ಅಂತ. ಸೊ ಹಾಗೆ ನೋಡೋದಾದರೆ ನೋಡ್ಬೋದು, South Indian Central Railway vacancy details ನೋಡೋದಾದರೆ ವೆಲ್ಡರ್ ಎರಡು ಎರಡು ನೂರ ತೊಂಬತ್ತೈದು, ಟರ್ನರ್ ಇಪ್ಪತ್ತೆಂಟು, ಫಿಟ್ಟರ್ ಎರಡು ನೂರ ತೊಂಬತ್ತೆಂಟು, ಎಲೆಕ್ಟ್ರಿಷಿಯನ್ ಎರಡು ನೂರ ಹದಿಮೂರು, ಸ್ಟೆನೋಗ್ರಾಫರ್ ಹಿಂದಿ ಒಂಬತ್ತು, ಸ್ಟೆನೋಗ್ರಾಫರ್ ಹದ್ ಇನ್ ಇಂಗ್ಲೀಷ್ ಹದಿನಾಲ್ಕು. ಹಾಗೆಯೇ health and sanitary health and sanitary inspector ಮೂವತ್ತೆರಡು, ಹಾಗೆ C O P A so ಇದಕ್ಕೆ ಹದಿನಾಲ್ಕು, ಮಷಿನಿಸ್ಟು ಇಪ್ಪತ್ತೇಳು, ಮೆಕ್ಯಾನಿಕ್ ಡೀಸೆಲ್ ಮೂವತ್ತ್ನಾಲ್ಕು, mechanic ref and account so ಇದಕ್ಕೆ ಹನ್ನೊಂದು, ಬ್ಲ್ಯಾಕ್ ಸ್ಮಿತ್ ಎರಡು, ಹ್ಯಾಮರ್ ಮ್ಯಾನ್ ಒಂದು, ಹಾಗೆಯೇ ಹ್ಯಾಮರ್ ಮ್ಯಾನ್ ಒಂದು, ಮಸೂನ್ ಎರಡು, ಪೈಪ್ ಲೈನ್ ಫಿಟ್ಟರ್ ಎರಡು, ಕಾರ್ಪೆಂಟರ್ ಆರು, ಪೇಂಟರ್ ಆರು, ಎಲೆಕ್ಟ್ರಿಷಿಯನ್ ಆ್ಯಂಡ್ ಮೆಕ್ಯಾನಿಕ್ ಸೊ ಒಂಬತ್ತು. ಸೊ ಈ ಇಷ್ಟು ಪೋಸ್ಟ್ಗಳಲ್ಲಿ ಸೊ ಯಾವ್ಯಾವ ಸೆಕ್ಷನಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳು ಖಾಲಿದ್ದಾವೆ ಅಂತ ಸೊ ಇದರಲ್ಲಿ ಹೇಳಿದರೆ, ಸೊ ನಾನು ನೀಟಾಗಿ ಒಂದೇ ಸಮ ಓದ್ಕೊಂಡು ಬಂದೆ. ಸೊ ಅದಕ್ಕೋಸ್ಕರ ಹಾಗೆಯೇ ನೋಡ್ಬೋದು, South and South East Central Railway Recruitment two thousand twenty five eligibility details ನೋಡೋದಾದರೆ, education qualification as per South East Central Railway official notification, candidate should have completed tenth I T I from any the organised board or university. Age so ನಿಮಗೆ ನಿಮ್ಮದು ಎಸ್ ಎಲ್ ಸಿ ಇಲ್ಲ I T I ಮುಗಿದಿದ್ರೆ so ಈ ಒಂದು ಅಪ್ಲಿಕೇಶನನ್ನು ನೀವು ಹಾಕ್ಬೋದು. ಅದು ಯಾವುದೇ ಒಂದು ಡಿಪಾ ಯಾವುದೇ ಒಂದು ಯೂನಿವರ್ಸಿಟಿಲಿ ಮುಗಿದ್ರೂ ಕೂಡ ಈ ಒಂದು ಅಪ್ಲಿಕೇಶನನ್ನು ನೀವು ಹಾಕ್ಬೋದು. Age limit as per the South Central age limit as per the South Indian South East in Central Railway Recruitment two thousand twenty five, candidate should have fifteen years and maximum twenty five years, March third two thousand twenty five. So ಹದಿನೈದು ವರ್ಷದಿಂದ ಇಪ್ಪತ್ತ್ನಾಲ್ಕು ವರ್ಷದ ಒಳಗಡೆ ಯಾರ್ಯಾರೆಲ್ಲ ಇದ್ದೀರಾ ಅವರೆಲ್ಲ ಈ ಒಂದು ಅಪ್ಲಿಕೇಶನ್ ಹಾಕಿ ಹಾಕ್ಬೋದು. ಹಾಗೆಯೇ ಈ ನಿಮ್ಮ ಒಂದು ಡೇಟ್ ಆಫ್ ಬರ್ತು ಮಾರ್ಚ್ ಏಳರು ಈ ಮಾರ್ಚ್ ಮೂರರಲ್ಲೇ ಆಗಿರಬೇಕು. ಸೊ ಇಷ್ಟು ಈ ಡೇಟಲ್ಲೇ ನಿಮಗೆ ಹದಿನೈದು ಇಲ್ಲ ಇಪ್ಪತ್ತ್ನಾಲ್ಕು ಆಗಿದ್ದರೆ ಸೊ ಈ ಒಂದು ಅಪ್ಲಿಕೇಶನನ್ನು ನೀವು ಹಾಕ್ಬೋದು.
ಹಾಗೆಯೇ ಏಜ್ ರಿಲ್ಯಾಕ್ಸೇಷನ್ ಬಂದು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷದ ತನಕ ಏಜ್ ರಿಲ್ಯಾಕ್ಸೇಷನ್ ಇದೆ. ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಐದು ವರ್ಷದ ತನಕ ಇದೆ. Ex service man P W D ಕ್ಯಾಂಡಿಡೇಟ್ಸ್ಗೆ ಹತ್ತು ವರ್ಷದ ತನಕ ಇದೆ. ಅಪ್ಲಿಕೇಶನ್ ಅಂತ ಫೀಸ್ ಇದಕ್ಕೆ ಯಾವುದೇ ಥರ ಅಪ್ಲಿಕೇಶನ್ ಫೀಸ್ ಇಲ್ಲ, ಫ್ರೀ ಆಗಿರುತ್ತೆ. ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೆಲೆಕ್ಷನ್ ಪ್ರಾಸೆಸ್ ಬಂದು merit list and medical examination ಇರುತ್ತೆ. ಸೊ ನಿಮ್ಮದು ಯಾವುದಕ್ಕೂ ಕೂಡ ಮೆಡಿಕಲ್ ಎಕ್ಸಾಮಿನೇಷನ್ ಚೆಕಪ್ನ ಮಾಡೇ ಮಾಡ್ತಾರೆ ಅವರು. ಹಾಗೆಯೇ ಇಂಪಾರ್ಟೆಂಟ್ಸ್ ಡೇಟ್ಸ್ ನೋಡೋದಾದರೆ ಮೂರು ಮೂರು ಎರಡು ಸಾವಿರ ಇಪ್ಪತ್ತೈದು. ಸೊ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಆಲ್ರೆಡಿ ಇವಾಗ ಸ್ಟಾರ್ಟ್ ಆಗೋಗಿದೆ. ಹಾಗೆಯೇ ಲಾಸ್ಟ್ ಡೇಟ್ ಬಂದು ಏಪ್ರಿಲ್ ಎರಡು. ಸೊ ಏಪ್ರಿಲ್ ಎರಡರ ತನಕ ನಿಮಗೆ ಒಂದು ಅಪ್ಲಿಕೇಶನ್ನ ಹಾಕೋದಕ್ಕೆ ಟೈಮ್ ಇದೆ. ಸೊ ಇನ್ನೂ ಕೂಡ ನಿಮಗೆ ಟೋ ಇವತ್ತಿಗೆ ನಾ ಹನ್ನೆರಡು ದಿನದಿಂದ ನಿಮಗೆ ಇನ್ನೂ ಕೂಡ ಟೈಮ್ ಇದೆ. ಸೊ ಅಪ್ಲಿಕೇಶನ್ನ ನೀವು ಹಾಕ್ಬೋದು ಅಂತ ಹೇಳ್ತಾ, I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ. ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ಥರ ಹೆಚ್ಚಿನ ಜಾಬ್ ನೋಟಿಫಿಕೇಷನ್ ಇನ್ಫಾರ್ಮೇಷನ್ನ ನಿಮಗೋಸ್ಕರ ತರ್ತಾ ಇರ್ತೀನಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.